98.83 ಆಯಿತು.
ಯಾವ ವಿಭಾಗಮ್ಮ?
ಎಷ್ಟನೇ ರ್ಯಾಂಕ್ ಅದು?
ಯಾವ ವಿಭಾಗದಮ್ಮ? ಆರ್ಟ್ಸ್.
ಆರ್ಟ್ಸು ನಂದು ಕಲಾ ವಿಭಾಗ.
ಎಷ್ಟನೇ ರ್ಯಾಂಕ್ ಸ್ಟೇಟ್?
ರಾಜ್ಯಕ್ಕೆ ಫಿಫ್ತ್ ರ್ಯಾಂಕ್.
ಎಷ್ಟನೇ rank ಬಂದಿದೆ madam?
ಹೌದು sir, thank you sir.
ಎಷ್ಟಕ್ಕೆ ಬಂದಿದೆ ರಾಜ್ಯಕ್ಕೆ?
ಎಷ್ಟನೇ ರ್ಯಾಂಕ್ ಬಂದಿದೆ ರಾಜ್ಯಕ್ಕೆ ನೀವು?
ಫಿಫ್ತ್.
Fifth rank.
ಹಾಂ, ಏನು ಅನ್ಸುತ್ತೆ?
ಭಾಳ ಖುಷಿ ಅನಿಸ್ತಾ ಇದೆ ಸರ್. ಫಸ್ಟ್ ರ್ಯಾಂಕ್ ಬಂದಿತ್ತಂದ್ರೆ ಇದಕ್ಕಿಂತ ಭಾಳ ಖುಷಿ ಆಗ್ತಿದ್ದೆ ನಾನು. ಇಲ್ಲಿ ಸರ್
ಏನ್ ನಿಮ್ಮ ತಂದೆ ತಾಯಿ ಏನು ಕೆಲಸ ಮಾಡ್ತಾರೆ?
ನಮ್ಮ ತಂದೆಯವರು ಅವ್ರು ಹ್ಯಾಂಡಿಕ್ಯಾಪ್ ಇದ್ದಾರೆ, ಆದರೂ ಸಹ ಅವರು ಕೂಲಿ ಕೆಲ್ಸಕ್ಕೆ ಹೋಗ್ತಾರೆ. ಇವತ್ತು ಸಹ ಅವ್ರು ಹೋಗಿದ್ದಾರೆ. ನನ್ನ ಮನೆಯಲ್ಲಿ ಇರು ಅಂತ ಹೇಳಿದೆ, ಇಲ್ಲಮ್ಮ ನೀನು ಹೋಗು, ನಾನು ಕೆಲ್ಸಕ್ಕೆ ಹೋಗ್ತೀನಿ, ಅಲ್ಲಿಂದನೇ ಬರ್ತೀನಿ ಅಂತ ಹೇಳಿದರು. ನಮ್ಮ ತಾಯಿಯವರು ಮನೆಯಲ್ಲೇ ಇರ್ತಾರೆ. ಅವರು ಹೌಸ್ ವೈಫ್ ಅವರು. ಅವ್ರು ಒಂದು ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇದೆ, ಅದಕ್ಕಾಗಿ ಅವರು ಮಹಾರಾಷ್ಟ್ರದಲ್ಲಿ ದವಾಖಾನೆಗೆ ಹೋಗಿದ್ದಾರೆ.
ಕೂಲಿ ಕೆಲಸ ಅಂದ್ರೆ ಏನು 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 ಮಾಡ್ತಾರೆ?
ಏನು ಅದು ಮನೆದು ಕಟ್ಟುವುದು, ಹೆಲ್ಪರು, ಇಟಂಗಿಯನ್ನು ತೊಗೊಂಡು ಹೋಗಿ.
ಗಾಡಿ ಕೆಲಸ.
ಹಾಂ,
ಗಾರೆ ಕೆಲಸ.
ಯಾವ ರೀತಿ ಟೀಚರ್ಸ್ ಎಲ್ಲ ಸಪೋರ್ಟ್ ಮಾಡಿ ಯಾರು?
ನಂಗೆ ಭಾಳಷ್ಟು ಸಪೋರ್ಟ್ ಮಾಡಿಸಿದ್ರು ಮೇಡಮು, ಭಾಳಷ್ಟು ಸಪೋರ್ಟ್ ಮಾಡಿದರು. ಅವ್ರಿಗೆ ಕೇಳ್ಬೇಕಂದ್ರೆ ನಮ್ಮ ಪ್ರಾಚಾರ್ಯರು ಭಾಳಷ್ಟು ಸಪೋರ್ಟ್ ಮಾಡಿದ್ರು ನಮ್ಗೆ. ನಾವು ವರ್ಕ್ ಮಾಡ್ತಾ ಇದ್ದೀವಿ ಅಂತ ಹೇಳಿ ದಿವಸ ನಮ್ಗೆ ಅವರು 9 ಗಂಟೆಗೆ ಅವ್ರು ನಮ್ಗಿಂತ ಮೊದಲೇ ಬರ್ತಿದ್ರು ಕಾಲೇಜಿಗೆ, ಬಂದು ಎಲ್ಲನೂ ಚೆಕ್ ಮಾಡ್ತಿದ್ರು. ಅವ್ರು ಪ್ರಿನ್ಸಿಪಲ್ ಅಂತ ಅನಿಸ್ತಾನೆ ಇರ್ದಿಲ್ಲ, ಅವರು ಸಹ ನಮ್ಗೆ ಲೆಕ್ಚರ್ ಅಂತ ಆ ರೀತಿಯಾಗಿ ನಮ್ಗೆ ಅವರೆಲ್ಲರೂ ಟೀಚ್ ಮಾಡ್ತಿದ್ರು. ಅವ್ರಿಗೆ ಬಿಡುವು ಟೈಮ್ ಇದ್ದಾಗ ಅವ್ರು ನಮ್ಗೆ ಬಂದು ಕ್ಲಾಸಿಗೆ ಬಂದು ಪಾಠ ಮಾಡ್ತಿದ್ರು. ಪೊಲಿಟಿಕಲ್ ಸೈನ್ಸ್ ಹೇಳ್ತಿದ್ರು ಅವ್ರು ನಮ್ಮ ಬಗ್ಗೆ, ಮತ್ತು ನೈತಿಕ ನೀತಿ ಪಾಠಗಳನ್ನ ಮಾಡ್ತಿದ್ರು. ಎಲ್ಲರೂ ಭಾಳಷ್ಟು ಸಪೋರ್ಟ್ ಮಾಡಿದ್ದಾರೆ ನಂಗೆ.
ಮುಂದೆ ಏನು?
ನಂಗೆ ಮುಂದೆ ನನಗೆ.